ನಮಸ್ಕಾರ ವೀಕ್ಷಕರೇ, siri__kannada ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಟಿಕೆಟು ಫಿನಾಲೆ ಟಾಸ್ಕ್ಗಳು ವಾರ ಪೂರ್ತಿ ನಡೆಯಲಿದ್ದು, ಈ ಟಾಸ್ಕ್ಗಳು ತುಂಬ ರೋಚಕವಾಗಿದೆ ಅಂತಲೇ ಹೇಳ್ಬೋದು. ಎಲ್ಲರೂ ಸ್ಪರ್ಧಿಗಳು ನನಗೆ ಟಿಕೆಟ್ ನಾನು ತಗೋಬೇಕು, ನಾನು ಫಸ್ಟು ಫೈನಲಿಸ್ಟ್ ಆಗಬೇಕು ಅಂತ ತುಂಬಾ ಟಾಸ್ಕಲ್ಲಿ ಎಫರ್ಟ್ ಹಾಕ್ತಿದ್ದಾರೆ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲದೆ ಮಂಜು ಅವರ ಟೀಮ್ ಕೂಡ ನಿನ್ನೆ ಗೆದ್ದಿರುತ್ತೆ ಫಸ್ಟ್ ಟಾಸ್ಕಲ್ಲಿ. ಅವರು ಬಿಗ್ ಬಾಸ್ ಅವ್ರು ಹೇಳಿರ್ತಾರೆ ಒಬ್ಬರನ್ನ ಫಿನಾಲೆ ಟಾಸ್ಕಿಂದ ಹೊರಗಡೆ ಇಡಬೇಕು ಅಂತ. ಅದಕ್ಕೆ ಇವರು ಫಸ್ಟು ಹೆಸರು ತಗೊತಾರೆ ಚೈತ್ರ ಕುಂದಾಪುರ ಅವ್ರದ್ದು. ಟಿಕೆಟ್ ಎಂಟ್ರಿ ಟಾಸ್ಕ್ ಕೊಟ್ಟಿರ್ತಾರೆ ಬಿಗ್ ಬಾಸ್ ಅವರು ನಿನ್ನೆ ಇನ್ನೊಂದು. ಈ ಟಿಕೆಟ್ ಎಂಟ್ರಿ ಟಾಸ್ಕಲ್ಲಿ ವಿಕ್ರಮ್, ಭವ್ಯಗೌಡ, ಮೋಕ್ಷಿತಾ ಮತ್ತು ಹನುಮಂತ್ ಅವರು ಈ ಟಾಸ್ಕಲ್ಲಿ ಭಾಗವಹಿಸಿರ್ತಾರೆ. ಇದರಲ್ಲಿ ಫಸ್ಟ್ ಟಾರ್ಗೆಟ್ ಮಾಡೋದು ಭವ್ಯ ಅವ್ರನ್ನೇ ಟಾರ್ಗೆಟ್ ಮಾಡ್ತಾರೆ. ತುಂಬಾ ವೆಯ್ಟ್ ಹಾಕ್ತಾರೆ ಇವ್ರಿಗೆ. ಲಾಸ್ಟಲ್ಲಿ ಇವರು ಕೆಳಗಿಳಿತಾರೆ. ಅದಾದಮೇಲೆ ಮೋಕ್ಷಿತ ಅವ್ರನ್ನ ಟಾರ್ಗೆಟ್ ಮಾಡ್ತಾರೆ. ಮೋಕ್ಷಿತ ಅವರು ಕೂಡ ತುಂಬ ಎಫರ್ಟ್ ಹಾಕಿ ನಿಂತಿರ್ತಾರೆ. ಅದಾದಮೇಲೆ ಇವ್ರೂ ಇಳೀತಾರೆ. ಲಾಸ್ಟಲ್ಲಿ ಹನುಮಂತ್ ಅವರು ಅವರಿಗೂ ವೆಯ್ಟ್ ಹಾಕ್ತಾರೆ. ಆಮೇಲೆ ತ್ರಿವಿಕ್ರಮ್ ಅವ್ರಿಗೂ ಹಾಕ್ತಾರೆ. ಹನುಮಂತ್ ಅವರು ಇಳಿತಾರೆ. ಲಾಸ್ಟಲ್ಲಿ ತ್ರಿವಿಕ್ರಮ್ ಅವ್ರಿಗೆದ್ದು ಇದರಲ್ಲಿ ಎಂಟ್ರಿ ಟಿಕೆಟ್ ತೊಗೊತಾರೆ. ಅಷ್ಟೇ ಅಲ್ಲದೆ ಈ ಟಾಸ್ಕಲ್ಲಿ ಭವ್ಯ ಅವ್ರ ಎಫರ್ಟ್ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಅದ್ಭುತವಾಗಿ ಆಡಿದರು ಇವರು. ಎಷ್ಟು ವೆಯ್ಟ್ ಹಾಕಿದ್ರು ತಡ್ಕೊಂಡು ಹಂಗೆ ನಿಂತಿದ್ರು ಅಂತಲೇ ಹೇಳ್ಬೋದು. ಇನ್ನು ಮೂರನೇ ಟಾಸ್ಕಲ್ಲಿ ಮಂಜು, ಧನರಾಜ್ ಮತ್ತು ಗೌತಮಿ ಅವರು ಒಂದು ತಂಡ ಆದರೆ, ಇನ್ನೊಂದು ತಂಡದಲ್ಲಿ ಭವ್ಯ, ಮೋಕ್ಷಿತ ಮತ್ತು ಹನುಮಂತ್ ಅವರು ಒಂದು ತಂಡ ಆಗಿರ್ತಾರೆ. ಈ ಮ್ಯಾಚ್ ಅಂತೂ ಹೈ ವೋಲ್ಟೇಜ್ ಮ್ಯಾಚ್ ಅಂತಲೇ ಹೇಳ್ಬೋದು. ತುಂಬಾ ಹೊಡೆದಾಟ, ಜಗಳ ಎಲ್ಲ ಆಗುತ್ತೆ. ಮಂಜು ಅವರು ತುಂಬಾ ರ್ಯಾಶಾಗಿ ಬಿಹೇವ್ ಮಾಡಿದ್ರು ಅಂತಲೇ ಹೇಳ್ಬೋದು. ಇವರು ಭವ್ಯ ಅವ್ರನ್ನ ಕತ್ತಿ ಕೈ ಹಾಕಿ ಎಳೆದಿದ್ದು, ಹನುಮಂತ ಅವ್ರನ್ನ ತಳ್ಳಿದ್ದು, ದೂಕಾಡಿದ್ದು ಆಗಿರ್ಬೋದು. ಅಷ್ಟೇ ಅಲ್ಲದೆ ಟಾಸ್ಕ್ ಆಡ್ತಿರ್ಬೇಕಾದ್ರೆ ಮೋಕ್ಷಿತ ಅವರ ಮುಖಕ್ಕೆ ಕೂಡ ಮಂಜು ಅವರು ಹೊಡಿತಾರೆ. ಮೋಕ್ಷಿತ ಅವ್ರು ಹೇಳ್ತಾರೆ, ಮಂಜಣ್ಣ ಗೌತಮಿ ಅಷ್ಟೇ ಹುಡುಗಿ ಅಲ್ಲ, ನಾವು ಕೂಡ ಹುಡುಗಿರು ಇಲ್ಲಿ ಇದ್ದೀವಿ, ಈ ಥರ ಆಡಬಾರ್ದು ನೀವು ಅಂತ ಎಷ್ಟು ಹೇಳ್ತಾರೆ ಮೋಕ್ಷಿತ ಅವರು. ಹನುಮಂತು, ಮೋಕ್ಷಿತ ಮತ್ತು ಭವ್ಯಗೌಡವರು ತುಂಬ ಎಫರ್ಟ್ ಹಾಕಿ ಆಟ ಆಡಿದರು ಅಂತಲೇ ಹೇಳ್ಬೋದು. ಇವರು ಎಷ್ಟು ಎಫರ್ಟ್ ಹಾಕಿದ್ರು ಅಂದರೆ ತುಂಬಾ ಫೈಟ್ ಕೊಟ್ಟರು ಎದುರಾಳಿ ತಂಡಕ್ಕೆ. ಭವ್ಯಗೌಡರಂತೂ ಲಾಸ್ಟ್ ತನಕನೂ ಬಿಡಲೇ ಇಲ್ಲ, ತುಂಬ ಚೆನ್ನಾಗಿ ಆಟ ಆಡಿದರು. ಇವತ್ತಿನ ಟಾಸ್ಕ್ ಒಂದರಲ್ಲಿ ಧನರಾಜ್ ಅವ್ರ ಟೀಮು ಸೋತಿರುತ್ತೆ ಮತ್ತು ಹನುಮಂತ ಅವ್ರ ಟೀಮು ಗೆದ್ದಿರುತ್ತೆ. ಇದರಲ್ಲಿ ಧನರಾಜ್ ಅವ್ರನ್ನ ಟಾಸ್ಕಿಂದ ಹೊರಗಿಡ್ತಾರೆ. ಗೌತಮಿ ಅವರು ಮತ್ತು ಮಂಜು ಅವರು ಧನರಾಜ್ ಅವ್ರನ್ನ ಹೊರಗಿಟ್ಟ ತಕ್ಷಣ ಪಾಪ ಧನರಾಜ್ ಅವ್ರ ಮುಖ ನೋಡೋಕ್ಕಾಗಲ್ಲ. ಫಿನಾಲೆ ಟಿಕೆಟ್ ಕೈ ತಪ್ಪಿದ್ರಿಂದ ಧನರಾಜ್ ಅವರು ತುಂಬ ಬೇಜಾರು ಮಾಡ್ಕೊಂಡಿರ್ತಾರೆ. ಅವಾಗ ಹನುಮಂತ ಅವರು ಧನರಾಜ್ ಅವ್ರ ಹತ್ರ ಬಂದು, ದೋಸ್ತ ನಾನು ಹೇಳಿದೆ ನೀನು ಕೇಳಲಿಲ್ಲ, ನನ್ನ ಮಾತು ಕೇಳಬೇಕಾಗಿತ್ತು ನೀನು ಅಂತ ನಗ್ಸೋದಕ್ಕೆ ಸ್ವಲ್ಪ ಪ್ರಯತ್ನ ಪಡ್ತಾರೆ ತಮಾಷೆ ಮಾಡಿ. ಧನರಾಜ್ ಅವರನ್ನು ಹೊರಗಿಟ್ಟಿರೋ ಮಂಜು ಮತ್ತು ಗೌತಮಿ ಅವರು ನೆಕ್ಸ್ಟ್ ಟಾಸ್ಕ್ ಬಂದಾಗ ಇವರಿಬ್ಬರಲ್ಲಿ ಯಾರು ಯಾರನ್ನ ಹೊರಗಡೆ ಇಡ್ತಾರೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಮೂಲಗಳ ಪ್ರಕಾರ ಟಾಸ್ಕ್ ಗೆದ್ದಿರೋ ಹನುಮಂತ ಅವರ ಟೀಮಲ್ಲಿ ಭವ್ಯಗೌಡ ಅವರಿಗೆ ಟಿಕೆಟು ಫಿನಾಲೆ ಎಂಟ್ರಿ ಟಿಕೆಟ್ ಸಿಕ್ಕಿದೆ. ಅಷ್ಟೇ ಅಲ್ಲದೆ ಧನರಾಜ್ ಅವರನ್ನು ಹೊರಗಾಕಿರೋ ಮಂಜು ಮತ್ತು ಗೌತಮಿ ಅವರು ನೆಕ್ಸ್ಟ್ ಟಾಸ್ಕಲ್ಲಿ ಇವರಿಬ್ಬರಲ್ಲಿ ಯಾರು ಹೊರಗಡೆ ಉಳಿತಾರೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ನಮ್ಮ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಬಾಯ್.